ಗೃಹಲಕ್ಷ್ಮಿ 4ನೇ ಕಂತು ಮತ್ತು ಇಷ್ಟು ದಿನ 1, 2, 3, 4ನೇ ಕಂತು ಕೂಡ ಯಾರಿಗೂ ಬಂದಿಲ್ಲ. ಸೊ ಅದ್ರ ಬಗ್ಗೆ ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಇದೆ. ಸೊ ಕೇರ್ಫುಲ್ಲಾಗಿ ಕೇಳಿ. ಸೊ ಭಾಳ ಜನಕ್ಕೆ ಫೋರ್ತ್ ಅಂದರೆ ಈ 4ನೇ ಕಂತಿನ ಅಮೌಂಟು ಸೊ ಇದೇ ವಾರದಲ್ಲಿ ಬರುತ್ತೆ. ಓಕೆ, ವೇಟ್ ಮಾಡಿ, ಯಾಕಂದರೆ ಭಾಳ ಜನಕ್ಕೆ ಇನ್ನೂ ಬಂದೇ ಇಲ್ಲ. ಮತ್ತು ಫಸ್ಟ್, ಸೆಕೆಂಡ್, ತರ್ಡು ಯಾರ್ದು ಬಂದೇ ಇಲ್ಲ. ಸೊ ನಿಮ್ಮದು ಇನ್ಕಮ್ ಟ್ಯಾಕ್ಸ್ ಏನಿರುತ್ತಲ್ಲ, ನಿಮ್ಮ ಹಸ್ಬೆಂಡ್ ಅವರು, ಓಕೆ, ಅವ್ರು ಪೇ ಮಾಡಿರ್ತಾರೆ. ಹಾಗಾಗಿ ಸ್ವಲ್ಪ ಅದು ನೀವು ಬರಲಿಕ್ಕಿಲ್ಲ. ಸೊ ಟ್ರೈ ಅದನ್ನು ಚೆಕ್ಔಟ್ ಮಾಡ್ಕೊಳ್ಳಿ. ಮತ್ತು ನೀವು ಏನಿದು ನಮ್ಮ ಒಂದು ಆಧಾರ್ ಒನ್ ಅಂತ ಇರುತ್ತೆ, ಅಥವಾ ಗ್ರಾಮ ಸೇವಕ್ಕೆ ಭೇಟಿ ನೀಡಿ. ಓಕೆ, ಗ್ರಾಮ ಒನ್ಕ್ಕೆ ಭೇಟಿ ನೀಡಿ, ಒಂದ್ಸತಿ ಇನ್ನೊಂದ್ಸತಿ ಕ್ರಾಸ್ ವೆರಿಫೈ ಮಾಡ್ಕೊಳ್ಳಿ, ಆಯಿತಾ? ಮತ್ತು ಇನ್ನೂ ಭಾಳ ಜನ ಕೇಳ್ತಾ ಇದ್ದಾರೆ, ಸರ್ ನಮಗೆ ಇನ್ನೂ ಕೂಡ 3ನೇ ಕಂತು ದುಡ್ಡು ಬಂದಿಲ್ಲ ಅಂತ. ಸ್ವಲ್ಪ ಅದು ಅಂದರೆ ಡಿಸ್ಪ್ಯಾಚ್ ಆಗುವಂಥ ಪರ್ಟಿಕ್ಯುಲರ್ ವಿಲೇಜಿಗೆ ಸ್ವಲ್ಪ ಇದು ಪೆಂಡಿಂಗ್ ಆಗಿರುತ್ತೆ. ಸೊ ವೇಟ್ ಮಾಡಿ, ಬರುತ್ತೆ. ಓಕೆ, ಸೊ ಭಾಳ ಜನ ಡೌಟ್ಸ್ ಕೇಳ್ತಾ ಹಂಗಾಗಿ ನಾನು ರಿಪ್ಲೈ ಮಾಡಿದೆ. ಸೊ ನಿಮ್ಗೆ ಏನೇ ಬೇರೆ ಸಂದೇಹಗಳಿದ್ದರೆ ಇದ್ರ ಸಂಬಂಧಪಟ್ಟಂತೆ, ಸೊ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ, ಡೆಫಿನೆಟ್ಲಿ ನಿಮ್ಗೆ ರಿಪ್ಲೈ ಬರುತ್ತೆ. ಇನ್ ಟರ್ಮ್ಸ್ ಆಫ್ ನಿಮಗೆ ಇನ್ನೂ ರೇಷನ್ ಕಾರ್ಡ್ ಬಗ್ಗೆ ಡೌಟ್ ಇದ್ದರೆ ಕೂಡ ನೀವು ನಂಗೆ ಕಮೆಂಟಲ್ಲಿ ತಿಳಿಸ್ಬೋದು. ಓಕೆ, ಲೈಕ್ ಮಾಡಿ, ಫ್ರೆಂಡ್ಸ್ ಕೂಡ ಶೇರ್ ಮಾಡಿ. Thank you.